ನನಗೆ ಮಾರ್ಚ್ 8ನೇ ತಾರೀಕು ನಮ್ಮ ಸನ್ಮಾನ್ಯ ರಾಷ್ಟ್ರಪತಿಗಳು ಮತ್ತು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರಿಂದ ನಾನು ರಾಜ್ಯಸಭೆಗೆ ಪ್ರೆಸಿಡೆಂಟ್ ನಾಮಿನಿ ಅಂತ ಆಯ್ಕೆ ಮಾಡಿದರು. ನನಗೆ ಬಹಳ ಸಂತೋಷ. ಕನ್ನಡತಿಯಾಗಿ ಮತ್ತು ನಾನು ನಮ್ಮ ಪೂರ್ವಜರು ವಿಜಾಪುರ ಜಿಲ್ಲೆಯವರಾಗಿ ನನಗೆ ಇಲ್ಲಿ ಬರಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಮೊದಲನೇದಾಗಿ ನಾನು ನಮ್ಮ ದೇಶದ ಯಾವುದೇ ಜಿಲ್ಲೆಯನ್ನು ನಾನು ಆರಿಸ್ಬೋದಿತ್ತು, ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಬೇಕಾದ ಆರಿಸ್ಬೋದಿತ್ತು. ಆದರೆ ನಾನು ಕರ್ನಾಟಕನೇ ಆರಿಸಿದೆ. ಯಾಕಂದರೆ ನಾನು ಕನ್ನಡ ಭಾಷೆಯವಳಿದ್ದೀನಿ. ನನ್ನ ಭಾಷೆಯ ಬಗ್ಗೆ ನನಗೆ ಬಹಳ ಹೆಮ್ಮೆ, ಅಭಿಮಾನ ಇದೆ. ಎರಡನೇದು, ನಾನು ಬೇಕಾದ ಜಿಲ್ಲೆ ಕರ್ನಾಟಕದಲ್ಲಿ ಆರಿಸ್ಬೋದಿತ್ತು. ನನಗೆ ಅದು ತುಂಬ ಹತ್ತಿರವಾದ ಜಿಲ್ಲೆನೂ ನಾನು ಆರಿಸ್ಬೋದಿತ್ತು. ಆದರೆ ನಾನು ಕರ್ನಾಟಕದ ದೂರವಾಗಿರುವ ಈ ವಿಜಾಪುರವನ್ನು ಆರಿಸಿರೋದು ಒಂದು ಭಾವನಾತ್ಮಕ ಸಂಬಂಧದಿಂದ. ಯಾಕೆಂದರೆ ನಮ್ಮ ಹಿರಿಯರು ಜಮಖಂಡಿ ತಾಲೂಕಿನ ಅವಿಭಕ್ತ ವಿಜಾಪುರ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಕುಲಕರ್ಣಿಯವರು ನಾವು. ಮತ್ತು ನಂಗೆ ವಿಶೇಷವಾದ ಪ್ರೀತಿ ಇದೆ ಬಿಜಾಪುರದ ಮೇಲೆ, ವಿಜಯಪುರದ ಮೇಲೆ. ಬಾಲ್ಯದಲ್ಲಿ ಅನೇಕ ಸಾರಿ ಬಂದು ಹೋಗಿದ್ದೀನಿ. ನನ್ನ ಕೈಲೇ ಆದಷ್ಟು ಸಹಾಯ ನಮ್ಮ ಜಿಲ್ಲೆಗೆ ಮಾಡಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಪ್ರಧಾನ MP LAD ಅಂತ ನಮಗೊಂದು ಫಂಡ್ ಬರ್ತದೆ, ಅದರಲ್ಲಿ ಲೋಕಲ್ ಏರಿಯಾ ಡೆವಲಪ್ಮೆಂಟ್ ಅಂತ. ಆ ಡೆವಲಪ್ಮೆಂಟ್ ಫಂಡ್ನಲ್ಲಿ ನನಗೆ ತಿಳಿದ ಮಟ್ಟಿಗೆ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಗ್ರಂಥಾಲಯವೇ ಇರ್ಬೋದು, ಸ್ಟೇಡಿಯಮ್ಮೇ ಇರ್ಬೋದು, ಆಸ್ಪತ್ರೆಯಲ್ಲಿ ಧರ್ಮಶಾಲೆ ಇರ್ಬೋದು, ಮತ್ತೇನಾದರೂ ಇರ್ಬೋದು. ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಒಂದು ಉದ್ದೇಶದಿಂದ ನಾನು ಈ ಕೆಲಸವನ್ನು ತೊಗೊಂಡಿದ್ದೀನಿ. ನಮ್ಮ ಜಿಲ್ಲೆಯ ಎಲ್ಲ ಜನರು ನನಗೆ ಸಹಕಾರ ಕೊಡ್ತಾರೆ ಅಂತ ನನಗೆ ಭಾವಿಸ್ತೀನಿ. ಇಲ್ಲಿಯವರೆಗೂ ಆಡಳಿತ ವರ್ಗದಲ್ಲಿ ಎಲ್ಲ ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಭೂಬಾಲನ್ನವರು, ಅವರ ಸಿಬ್ಬಂದಿಯವರು, ಅವರಿಗೆ ನಮ್ಗೆ ಬಹಳವಾಗಿ ನನಗೆ ಒಂದು ಪ್ರೋತ್ಸಾಹನ ಕೊಟ್ಟಿದ್ದಾರೆ, ಸಜೆಷನ್ ಹೇಳಿದ್ದಾರೆ ಮತ್ತು ಉತ್ಸಾಹ ತೋರಿಸಿದ್ದಾರೆ. ಹೀಗೆ ಇವರೆಲ್ಲರೂ ಇರಬೇಕಾದ್ರೆ ನನಗೆ ಬಹಳ ಈ ಕೆಲಸ ಮಾಡಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಫಸ್ಟ್ ತಮ್ದು ಏನು ಸ್ಪೀಚ್ ಮಾಡ್ರಿ?